ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾಪಾಡಿ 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 ಕಾಪಾಡಿ. ಅಯ್ಯಯ್ಯೋ ಅಯ್ಯಯ್ಯೋ,
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘಗಳ ಪರಿಷತ್ತು ಮತ್ತು ಬೃಹತ್ Bengaluru ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಏಕಕಾಲದಲ್ಲಿ ವಿವಿಧ ಬೇಡಿಕೆಗಳನ್ನ ಈಡೇರಿಸಲು ಆಗ್ರಹಿಸಿ ಹಲವಾರು ವರ್ಷಗಳಿಂದ ಹಲವಾರು ಮನವಿ ಪತ್ರಗಳನ್ನು ಕೊಟ್ಟಿದ್ದರೂ ಸಹ ಇದುವರೆಗೂ ಯಾವುದೇ ರೀತಿ ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇದ್ದರಿಂದ ಮತ್ತು ನಾವು ಮನವಿಗಳು ಕೊಟ್ಟರು ಮಧ್ಯ ಯಾರೂ ಪ್ರವೇಶ ಮಾಡಿರಲಿಲ್ಲ. ಇವತ್ತು ನಾವು ಪ್ರತಿಭಟನೆ ಮಾಡಿ ನಾವು ಹೋರಾಟ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ನೇರ ಸರ್ಕಾರನೇ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಇವತ್ತಿನಿಂದ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೋವರೆಗೂ, ನಮಗೆ ನ್ಯಾಯ ಸಿಗೋವರೆಗೂ ಬೃಹತ್ Bengaluru ಮಹಾನಗರ ಪಾಲಿಕೆ ಮತ್ತು ಹತ್ತು ಮಹಾನಗರ ಪಾಲಿಕೆ ಎಲ್ಲ ಕೆಲಸ ಕಾರ್ಯಗಳು ಬಂದಾಗಿರುತ್ತೆ ಸರ್. ಸ್ಥಗಿತ ಕೆಲಸ ಕಾರ್ಯಗಳು ಸ್ಥಗಿತ ಆಗುತ್ತೆ. ಈಗಾಗಲೇ ಹಲವಾರು ಮಹಾನಗರ ಪಾಲಿಕೆಗಳಿಂದ ಹತ್ತು ಮಹಾನಗರ ಪಾಲಿಕೆಯಿಂದ ಬರ್ತಾ ಇದ್ದಾರೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಸಂಪೂರ್ಣವಾಗಿ ಏನು ಇದೊಂದು ಫ್ರೀಡಂ ಪಾರ್ಕ್ ಇದೆ, ಎಲ್ಲ ನೌಕರು ಅಧಿಕಾರಿ ನೌಕರು ಭಾಗವಹಿಸ್ತಾರೆ
ಎಲ್ಲಿವರೆಗೂ ಈ ಒಂದು ಮುಷ್ಕರ ನಡೆಯುತ್ತೆ ಮತ್ತೆ ಎಷ್ಟು ಪಾಲಿಕೆಗಳಿಂದ ಎಷ್ಟು ಸಾವಿರ ಜನ ಮತ್ತೆ Bengaluru ಪಾಲಿಕೆಯಿಂದ ಎಷ್ಟು ಸಾವಿರ ಜನ ಈ ಪ್ರತಿಭಟನೆ
ಸರ್. Bengaluru ಮಹಾನಗರ ಪಾಲಿಕೆಯಿಂದ ನಾಲ್ಕೈದು ಸಾವಿರ ಜನ ಬರ್ತಾರೆ ಸರ್.
ಓಕೆ ಸರ್,
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ವ್ಯಾಪ್ತಿಯಲ್ಲಿ ಏನು ಆಯುಕ್ತರ ಕಚೇರಿ ಇದೆ, ಆಯುಕ್ತರ ಕಚೇರಿಗಳಲ್ಲಿ ಎಲ್ಲ ಅಧಿಕಾರಿ ನೌಕರು ಅಲ್ಲಲ್ಲೇ ಮಾಡ್ತಾರೆ.
ಅಲ್ಲಲ್ಲೇ ಮಾಡ್ತಾರಾ ಸರ್?
ಮೇಲಾಗಿ ಒಂದೊಂದು ಮಹಾನಗರ ಪಾಲಿಕೆಯಿಂದ ಐದು ಬಸ್ಸು ಹತ್ತು ಬಸ್ ಆ ಥರ ಬಂದಿದ್ದಾರೆ. ಅವರು ಎಲ್ಲ ಹತ್ತು ಮಹಾನಗರ ಪಾಲಿಕೆಯಿಂದ ಅವರೊಂದು ಐದು ಸಾವಿರ ಜನ ಸೇರೋ ಒಂದು ನಿರೀಕ್ಷೆ ಇದೆ ಸರ್. ಇಲ್ಲಿ
ಅಹೋರಾತ್ರಿನ ಸರ್ ಇಲ್ಲ ಸಂಜೆವರೆಗೂ ಮತ್ತೆ ಬೆಳಗ್ಗೆ ಕಂಟಿನ್ಯೂ
ಸಂಜೆ ಸಂಜೆ ಇಲ್ಲ ಅಹೋರಾತ್ರಿ ಮಾಡಲ್ಲ ಸರ್, ಸಂಜೆವರೆಗೂ ಮಾಡ್ತೀವಿ. ತಿರ್ಗಾ ನಾಳೆ ಮುಂದುವರಿಸ್ತೀವಿ ಇದನ್ನು
ಸರ್? ಏನೆಲ್ಲ ಕೆಲಸ ಕಾರ್ಯಗಳು ಸ್ಥಗಿತವಾಗತ್ತೆ ಸರ್ ಈ ಮುಷ್ಕರದಿಂದ?
ಸರ್. ಪ್ರಮುಖವಾಗಿ ಸ್ವಚ್ಛತೆ, ಎರಡನೇದು ಕಂದಾಯ ಇಲಾಖೆ ಕೆಲಸ ಕಾರ್ಯಗಳು, ಮೂರನೇದು ಶಾಲಾ ಕಾಲೇಜು, ಬೃಹತ್ Bengaluru ಮಹಾನಗರ ಪಾಲಿಕೆ ಇರೋ ಶಾಲಾ ಕಾಲೇಜು, ಮತ್ತು ಹೆರಿಗೆ ಆಸ್ಪತ್ರೆ ಹೊರತುಪಡಿಸಿ ಮತ್ತು ರುದ್ರಭೂಮಿ ಕೆಲಸ ಕಾರ್ಯಗಳು ಹೊರತುಪಡಿಸಿ ಎಲ್ಲ ಮೂಲಭೂತ ಸೌಕರ್ಯ ಕೊಡೋ ನಾಗರಿಕರಿಗೆ ಎಲ್ಲ ಕೆಲಸ ಕಾರ್ಯಗಳು ಇವತ್ತಿಂದ ಬಂದೆ ಸರ್.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ಎ ಅಮೃತರಾಜು, ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಬೃಹತ್ Bengaluru ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ.